ವಾದೀಂದ್ರ ಸ್ವಾಮಿಗಳು ಆ ಕೃತಿಯನ್ನು ಒಮ್ಮೆ ನೋಡಿ ತಿರುವು ಹಾಕಿದರಾದರೂ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡಲೇ ವ್ಯಕ್ತಪಡಿಸಲಿಲ್ಲ. ವ್ಯಾಖ್ಯಾನ ಕುರಿತು ಗುರುಗಳ ಅಭಿಪ್ರಾಯಕ್ಕಾಗಿ ಆಚಾರ್ಯರು ಮತ್ತೊಮ್ಮೆ ಪ್ರಾರ್ಥಿಸಿದಾಗ, ಆಯಿತು, ಓದಿದ ನಂತರ ಹೇಳುತ್ತೇವೆ ಎಂದು ಬಿಟ್ಟರು. ನಂತರ ಶ್ರೀ ವಾದೀಂದ್ರ ತೀರ್ಥರು ಆ ವ್ಯಾಖ್ಯಾನ ಕೃತಿಯನ್ನು ಆದ್ಯಂತವಾಗಿ ಓದಿ ವ್ಯಾಖ್ಯಾನ ಕೌಶಲ್ಯವನ್ನು ನೋಡಿ ತುಂಬ ಸಂತೋಷಪಟ್ಟರು. ಆದರೆ ಅದನ್ನು ಬಹಿರಂಗವಾಗಿ ತೋರಗೊಡಲಿಲ್ಲ. ಜಯರಾಮಾಚಾರ್ಯರಿಗೆ ಗ್ರಂಥಾವಲೋಕನ, ಗ್ರಂಥ ನಿರ್ಮಾಣದಲ್ಲಿದ್ದ ಒಲವು, ವಾಕ್ಯಾರ್ಥಗಳಲ್ಲಿ ಭಾಗವಹಿಸಿ ವಾದ ವೈಭವವನ್ನು ತೋರುವಲ್ಲಿದ್ದ ಆಸಕ್ತಿ ವಿರಕ್ತಿಯ ಕಡೆ ಇರಲಿಲ್ಲ ಎಂಬ ವಿಷಯವೂ ಶ್ರೀ ವಾದೀಂದ್ರ ತೀರ್ಥರಿಗೆ ತಿಳಿದಿತ್ತು. ನಾಲ್ಕಾರು ದಿವಸಗಳಾದರೂ ಶ್ರೀ ವಾದೀಂದ್ರ ತೀರ್ಥರು ಏನನ್ನೂ ಹೇಳದಿದ್ದಾಗ ಜಯರಾಮಾಚಾರ್ಯರೇ ಗುರುಗಳನ್ನು ಕಂಡು ತಮ್ಮ ವ್ಯಾಖ್ಯಾನ ಕೃತಿ ಕುರಿತು ಅವರ ಅಭಿಪ್ರಾಯವನ್ನು ತಿಳಿಸಲು ವಿನಯಪೂರ್ವಕವಾಗಿ ವಿಜ್ಞಾಪಿಸಿಕೊಂಡರು. ಆಗ ಶ್ರೀಗಳವರು ಕೃತಿಯ ಕುರಿತಾಗಿ ಕೆಲವೊಂದು ಮಾತನಾಡಿ ತಮ್ಮ ಮೆಚ್ಚುಗೆ ಸೂಚಿಸಿ ಕಡೆಗೆ ಇದರಿಂದೆಲ್ಲ ಗತಿಯಾಗದು, ನಿಜವಾದ ವೈರಾಗ್ಯ ಬೇಕು ಎಂದು ಬಿಟ್ಟರು.